ಇಂದ್ರಾಕ್ಷಿ ಸ್ತೋತ್ರ. ಇಂದ್ರಾಕ್ಷಿ ಸಲಹೆ ಬಂದು ಸಂರಕ್ಷಿಸಿ, ಇಂದ್ರಾಕ್ಷಿ ಸಲಹೆ ಬಂದು ಚಂದ್ರಶೇಖರನಂಕಸೇಯುತೆ ಚಂದ್ರಬಿಂಬಾನನೆದಯಾನ್ವಿತೆ ಇಂದ್ರಮುಖ ಸುರಗಣ ಸಮಾರ್ಜಿತ ತಂತ್ರಿ ಪರಿವೃತೆ ಭಕ್ತಿ ತತಿಹಿತೆ ಇಂದ್ರಾಕ್ಷಿ ಸಲಹೆ ಬಂದು ಅರಿಯದ ತರಳ ನಮ್ಮ ನಿಮ್ಮಂಘ್ರಿ ಸೇವಿಪ ಮೆರೆವೋ ಭಾಗ್ಯವ ನೀಡಮ್ಮ ಮರೆಯದೀರಮ್ಮ ಶರಣು ಜನರನು ಪೊರೆವುದೆನುತ ಕರದಿ ಪಿಡಿದಿಹೆ ಬಿಡದೆ ಉನ್ನತ ದರವಿಯನು ಸಿದ್ಧಾನ್ನ ಪಾತ್ರೆಯ ಕರುಣಿ ತ್ರಿಜಗಜ್ಜನನಿ ಸುಗುಣಿ ಇಂದ್ರಾಕ್ಷಿ ಸಲಹೆ ಬಂದು ನಿತ್ಯಾನಂದಿನಿ ಮೋಹಿನಿ ಸುಖಪ್ರದಾಯಿನಿ ಭೃತ್ಯಾನುಗ್ರಹಕಾರಿಣಿ ಬುದ್ಧ್ಯಾಭಿಮಾನಿ ನಿತ್ಯಮಂಗಳೆ ಮೃತ್ಯುವತ್ಸಲೆ ಸತ್ಯರೂಪಿಣಿ ಮೃತ್ಯುನಾಶಿನಿ ನಿತ್ಯತತ್ವದ ಭಜಿಪೆ ಸಂಪದವಿತ್ತು ಪಾಲಿಸು ಶ್ರೀಕತ್ಯಾಯಿನಿ ಇಂದ್ರಾಕ್ಷಿ ಸಲಹೆ ಬಂದು ಭೀಮ ಭೈರವನಾದಿನಿ ಕೌಮಾರ ಜನನಿ ಕಾಮ ನಿಗ್ರಹ ನಾರಾಯಣಿ ವರವರ್ಣಿನಿ ಬ್ರಹ್ಮ ವೈಷ್ಣವಿ ಬ್ರಹ್ಮಚಾರಿಣಿ ಚಾಮುಂಡೇಶ್ವರಿ ಕೋಲರೂಪಿಣಿ ಭ್ರಮರಿ ಶಾಕಾಂಬರಿ ನರಸಿಂಹಿಣಿ ಅಮಿತರೂಪಿಣಿ ಅಮಿತಮಾರಿಣಿ ಇಂದ್ರಾಕ್ಷಿ ಸಲಹೆ ಬಂದು ಸರ್ವಮಂಗಳೇ ಮಾಂಗಲ್ಯೆ ಸರ್ವಾರ್ಥದೇ ಶಿವೆ ಸರ್ವಾನರ್ಧನಾಂಕೀಯೇ ಸರ್ವತನತನಯೇ ಬ್ರಹ್ಮ ಬ್ರಹ್ಮರ ಭರದಿ ಕೊಬ್ಬಿ ಸು ಸುಪರ್ವರನು ಕಂಗೆಡಿಸಿ ಜನುಜರ ಸರ್ವಶಕ್ತಳೆ ಮುರಿದು ಖಳರನು ಊರ್ವ ಬಾಹ ಭಾರವನಿಳಿದು ಪೊರೆದು ಇಂದ್ರಾಕ್ಷಿ ಸಲಹೆ ಬಂದು ಅಜಿತೆ ಭದ್ರೆ ದಯಾನಂದೆ ನಿನ್ನನು ಬಿಡದೆ ಭಜಿಪಾರ ಪೊರೆ ಓಳೆಂದೆ ನಾನಿಂದು ಬಂದೆ ಕುಜನ ಮರ್ದಿನಿ ಕುಟಿಲಹಾರಿಣಿ ಗಜಗಮನೆ ಗಂಭೀರ ಗುಣಮಣಿ ಮೃಜನ ಪರಿಹರ ವಿಘ್ನ ಸಂಹರ ನಿಜ ಪದಾಂಬುಜ ಭಜಕ ನೆನೆಸಿ ಇಂದ್ರಾಕ್ಷಿ ಸಲಹೆ ಬಂದು ಶಿವದೂತಿ ಪರಮೇಶ್ವರಿ ರುದ್ರಾಣಿ ಚಂಡಿಕೆ ಶಿವೆ ಭಾವೆ ಜ್ಞಾನೇಶ್ವರಿ ಸೌಂದರ್ಯಲಹರಿ ಭುವನ ಮೋಹಿನಿ ದೈತ್ಯನಾಶಿನಿ ನಮಿತ ತಾಪಜ್ವರ ನಿವಾರಿಣಿ ಕವಿ ಬಿರಿಡಿಕೆ ದೇವಿ ಪೂಜಿತ ವಿವಿಧ ಫಲಗಳನ್ನೊಲಿದು ಕೊಡುವಳೆ ಇಂದ್ರಾಕ್ಷಿ ಸಲಹೆ ಬಂದು ಶ್ರುತಿ ಮೃತಿ ಶ್ರದ್ಧೆ ಮೇಧಾವಿ ವಿದ್ಯಾ ಸರಸ್ವತಿ ಧೃತಿ ಕಾಂತಿ ಕಾಂತಿ ವದಾಯಿನಿ ಸುತ್ತ ಮೆರವೋ ವಿತತ ಮಹಿಷಳ ವಿಶ್ವತೋಮುಖೆ ಅತುಳ ಭುಜ ಬಲ ಭದ್ರಕಾಳಿಯ ಪತಿತ ಪಾವನ ಸತ್ವಶಾಲಿನಿ ಸತಿ ಶಿವ ಪ್ರಿಯ ನೀಡು ಸುಮತಿಯ ಇಂದ್ರಾಕ್ಷಿ ಸಲಹೆ ಬಂದು ಅರಿದರಂಕುಶ ಮೌಸಲ ಮುದ್ಗರಿತ ಚಾಪ ಸರಸಿಜ ಖಡ್ಗಹಲ ಮಾರ್ಗಾಣ ಪಾಶ ಪರಶುಘಂಟ ಶಕ್ತಿ ಪಾತ್ರೆಯು ವರಗದಾಭಯ ಕರದಳೊಪ್ಪುತ ದುರುಳರನು ಸಂಹರಿಸಿ ಸಂತತ ಸುರರ ಸುರನರೋರುಗರನ್ನು ಪೊರೆಯುವೆ ಇಂದ್ರಾಕ್ಷಿ ಸಲಹೆ ಬಂದು. ಮಾರಿ ಮಸಣಿ ಹೆಮ್ಮಾರಿ ಹೆಣವನ್ನು ತಿನ್ನುವ ಕ್ರೂರ ಶಾಖಿನಿ ಡಾಕಿನಿ ಪೂತನಿಯ ಮುಖರು ಘೋರ ರೂಪದಿ ಬಂದು ಪೋರರ ಗಾರುಗೊಳಿಸುತ್ತಿರಲು ತವ ಪದ ಸಾರಿ ನೆನೆದರೆ ತೋರಿ ಹಿಮ್ಮಡಿ ದೂರ ಸರಿವರು ಮುಗಿದು ಕರಗಳ ಇಂದ್ರಾಕ್ಷಿ ಸಲಹೆ ಬಂದು. ತಾಪತ್ರಿತಯ ತಪ್ತರ ಆಹ್ಲಾದಪಡಿಸಲು ಗೋಪತಿ ಮುಖವ ತೋರೋ ಕೃಪಾಂಬುನಿಧಿಯೇ ತಾಪಸಾರಾಧಿಪತಾಂಬುಜೆ ಶ್ರೀಪತಿಯ ಸೋದರಿಯ ನೀ ನಿಜ ರೂಪ ತೋರಲು ಪಾಪ ತಾಪ ಪ್ರಳಯ ಮಾಡದೆ ರಾವುಗೈವುದು ಇಂದ್ರಾಕ್ಷಿ ಸಲಹೆ ಬಂದು. ದುರ್ಗಮ ಸಂಕಟದಿ ಬಿದ್ದಿಹೇ ನಮ್ಮ ನಿರ್ಗಮ ಕಾಣೆ ನಮ್ಮ ಉದ್ಧರಿಸಮ್ಮ ದುರ್ಗದಿಂದಾರಿಸುವೆ ಭಕ್ತರ ದುರ್ಗನಾಮಾಂಕಿತದೆ ಎಂಬರು ಗರ್ಗವಂದಿತೆ ಮುಗಿವ ಕರಗಳ ಸುಮಾರ್ಗರು ದುರ್ಗ ಜನನೀ ಇಂದ್ರಾಕ್ಷಿ ಸಲಹೆ ಬಂದು. ಸುರಸುರ ಸಂಗ್ರಾಮದಿ ಮುರವೈರಿ ದಯದಿ ಸುರರು ಗೆಲ್ಲಲು ಮೋದದಿ ಗರ್ವಿಸಲು ಭರದಿ ಹರಿಯ ರೂಪಾಂತರದಿ ತೃಣವನು ಧರೆಯಳರಿಸುತ್ತ ಬಲ ಪರೀಕ್ಷಿಸಿ ಸುರರು ಜಯಿಸದೆ ಮರುಳರಾಗಲು ವರದೆ ಪರತತ್ವನು ಕರುಣದಿ ಇಂದ್ರಾಕ್ಷಿ ಸಲಹೆ ಬಂದು. ಕಿಂಕರ ಶಂಕರಿಯೇ ಶತ್ರು ಭಯಂಕರೇ ಓಂಕಾರ ಹುಂಕಾರಿಯೇ ಸ್ಮೃತ ಅಟ್ಟಹಾಸೆ ಪಂಕಜಾಂಬಕಿ ರಕ್ತನಯನೆ ಕಳಂಕಮುಖಿಯೇ ತ್ರಜ್ಞವದನೆ ನಿಶ್ಯಂಕ ಬಿಂಕದಿ ಒಂದೇ ಕಾಲದಿ ಮಂಕುಹರೆ ಸಂಕಟದಿ ಎನಿಸುವೆ ಇಂದ್ರಾಕ್ಷಿ ಸಲಹೆ ಬಂದು. ರಕ್ತ ಬೀಜಾಸುರನ ರಕ್ತವನ್ನು ಹೀರಿದ ಶಕ್ತಳೆಂದೆನುತ ನಿನ್ನ ನಂಬಿದೆನು ಎನ್ನ ಯುಕ್ತಿ ಲಾಲಿಸಿವಿತ್ತು ವಿಘ್ನವ ಇತ್ತು ಜ್ಞಾನ ವಿರಾಗ ಭಕ್ತಿಯ ಮುಕ್ತಿ ಪಾವನ ಮಾಡಿ ಸಂತಸ ಮುಕ್ತಿಕಾಂತನ ಸ್ಮರಣೆ ಪಾಲಿಸಿ ಇಂತ ಇಂದ್ರಾಕ್ಷಿ ಸಲಹೆ ಬಂದು. ಮಹಿಷನ ಸಂಹರಿಸಿ ಮಹಿಯನ್ನು ಪಾಲಿಸಿ ಮೈಸೂರು ನೆಲೆಯೆನಿಸಿ ಪತಿ ಸಹಿತ ವಹಿಸಿ ಮಹಿಪತಿಗಳಾದಿಯಲಿ ಸರ್ವರಿಂ ಅಹರಹರ ಸೇವೆಯನ್ನು ಕೊಳ್ಳುತ್ತ ಮಹಿಮೆ ತೋರುತ್ತಿರಲು ಪ್ರತಿದಿನ ಅಹಹ ಬಣ್ಣಿಸಳಳವೆ ನರರಿಗೆ ಇಂದ್ರಾಕ್ಷಿ ಸಲಹೆ ಬಂದು. ಚಂಡಮುಂಡರ ಮರ್ದಿಸಿ ಚಾಮುಂಡಿಯೆನಿಸಿ ಖಂಡೆಯವನು ಝಳಪಿಸಿ ಪುಂಡರನು ವಧಿಸಿ ಕಂಠ ಪರಶುವಿನಂತೆ ಅಘಟರ ರುಂಡಮಾಲೆಯ ಕೊಂಡು ಭೂತಗಳಿಂಡು ಡಿಂಡಮಿ ದಂಡಣಿಸಲು ತಾಂಡವಾಡಿದ ಚಂಡಿಕಾಳಿಯೇ ಇಂದ್ರಾಕ್ಷಿ ಸಲಹೆ ಬಂದು.
ಶುಂಭ ನಿಶುಂಭರನ ಕುಂಭಿಣಿಗೆ ಕೆಡಹಿ ಅಂಬರದಲ್ಲಿ ಸುರರು ದುಂದುಬಿಯ ಹೊಡೆಯೇ ಕುಂಭಕೋಲ ಸುರನ ಸೂಕರ ಡಿಂಬ ತಾಳು ತಟ್ಸೀಳಿ ದೈತ್ಯನ ಕದಂಬವೆಲ್ಲಕ್ಕೆ ಕಂಬ ಸ್ತಂಭವ ನಿಂದು ರೂಪವ ನಂಬಿ ತೋರಿದೆ ಇಂದ್ರಾಕ್ಷಿ ಸಲಹೆ ಬಂದು. ಸಕಲ ಶಕ್ತ್ಯಾತ್ಮಕಳೆ ಭುವಿಯಲ್ಲಿ ಈ ಪರಿ ಪ್ರಕಟಳಾಗುತ್ತ ಖಳರ ಕಟಕವನ್ನು ತರಿದು ಭಕುತ ವರ್ಗಕ್ಕೆ ಬಂದ ಸಂಕಟ ನಿಖರ ಪರ್ವತ ವರ್ಜಿವೆನಿಸುತ ಮುಕುರದಿಂದದಿ ಪೊಳೆದು ಪೊರೆಯುವೆ ನಿಕಟ ನಾಮದಿ ನಿಕಟದಿರುತ ಇಂದ್ರಾಕ್ಷಿ ಸಲಹೆ ಬಂದು. ಜ್ಞಾನೇಶ್ವ ಕ್ರಿಯ ರೂಪಳೆ ನಿನ್ನನ್ನು ಸ್ತುತಿಸೆ ಅನಾದಿಸಿದವರಿಗೆ ಪ್ರಸನ್ನಳಾಗಿ ಮಾನ್ಯತತಿ ಸುತ ಧಾನ್ಯದ ನಮನ ಜ್ಞಾನ ಭಕ್ತಿ ವಿರಕ್ತಿ ಮುಂತಹ ನೇನು ಬೇಡಲು ಕೊಡುವೆ ನಿನ್ನ ಸಮಾನರಾರ್ಯನು ಕಾಣೆ ಜಗದೊಳು ಇಂದ್ರಾಕ್ಷಿ ಸಲಹೆ ಬಂದು. ಅಂಗನ ಮಣಿಯರಿಗೆ ಮಾಂಗಲ್ಯ ವೃದ್ಧಿಗೆ ಮಂಗಳ ಗೌರಿ ಎಂದು ಪ್ರಸಿದ್ಧಿಗೊಂಡು ರಂಗಮಾಣಿಕ ಹಸೆಯ ಪೀಠದಿ ಮಂಗಳ ದ್ರವ್ಯಗಳಿಂದಲೊಪ್ಪುತ ಭೃಂಗಿಯ ರಸನ ಎಡದ ತೊಡೆಯಲಿ ಮಂಗಳೀಕ್ಷಣದಿಂದ ಕುಳಿತಿಹೇ ಇಂದ್ರಾಕ್ಷಿ ಸಲಹೆ ಬಂದು. ವೈದ್ಯ ಜ್ಯೋತಿಷ ಪುರಾಣ ವೇದಾಂತ ಮುಂತಹ ಅಗಾಧ ಗ್ರಂಥಗಳನ್ನು ನಿಜಪತಿಯ ಮುಖದಿ ಸಾಧಿಸಿದ ಸಜ್ಜನರಿಗೋಸುಗ ಬೋಧಿಸಿದ ಗುಜ ಗುಹಗಣಪ ಮುಖರಿಗೆ ಆದಿದೇವನ ಒಲುಮೆ ಪಡೆಯಲು ಹಾದಿ ತೋರಿದೆ ಹೇ ದಯಾನಿಧೇ ಇಂದ್ರಾಕ್ಷಿ ಸಲಹೆ ಬಂದು. ಅಷ್ಟಬಾಹುಗಳಿಂದಲೇ ಅಷ್ಟಾಯುಧಗಳ ದಿಟ್ಟತೆಯಿಂದಿರಿಸಿ ಅಷ್ಟಾತ್ಮನಂವೇರಿಸಿ ಶ್ರೇಷ್ಠ ನಾಲ್ವಡಿ ಕೃಷ್ಣಭೂಪನ ಇಷ್ಟ ದೇವತೆಯಾಗಿ ನೆಟ್ಟನೆ ಬೆಟ್ಟದಲ್ಲಿ ರಂಜಿಸುತ್ತ ಭಕ್ತರಿಷ್ಟಾರ್ಥ ಹರಿಸುತ್ತ ಕೊಟ್ಟು ಭೀಷ್ಟವ ಇಂದ್ರಾಕ್ಷಿ ಸಲಹೆ ಬಂದು. ಸ್ವಾಂತರ ನುಡಿಗಳನ್ನು ನಾನಿಂತು ನಿನ್ನಯ ಚಿಂತಿತಾರ್ಥದ ಪದವ ಸ್ವಂತದಲ್ಲಿ ತಂದು ಇಂತು ಸ್ತುತಿಸಿದೆ ನರಿಯ ನನ್ಯತ ಪಂಕವನು ಎನ್ನಂತರಂಗದಿ ನಿಂತು ತಿಳಿದಿಹೆ ಜನನಿ ಕೊಡು ಶ್ರೀಕಾಂತ ಭಕ್ತಿಯ ಮುಂದೆ ಕರುಣಿಸಿ ಇಂದ್ರಾಕ್ಷಿ ಸಲಹೆ ಬಂದು. ಬಾಲಕೃಷ್ಣ ವಿಧಿರ ಬಾಲಕನು ಲಕ್ಷ್ಮಿ ನಾರಾಯಣೆಂಬೆ ಸಾರ ಸರ್ವರಿದರು ಲಲಿತ ಸರ್ವರಿದನು ಶ್ರೀಲಲಿತ ತತ್ವದಿ ರಚಿಸಿದ ಈ ಲಲಿತ ಸ್ತುತಿಯನ್ನು ಮುದದಲ್ಲಿ ಹೇಳಿ ಕೇಳುವರು ಸುಖದಿ ಬಾಳುತ ಲೋಲರಾಗಿರಲೆನುತ ಬೇಡುವೆ ಇಂದ್ರಾಕ್ಷಿ ಸಲಹೆ ಬಂದು. ಮಂಗಳಂ ಮಹಾಲಕ್ಷ್ಮಿಗೆ ಜಯ ಜಯ, ಮಂಗಳಂ ಸರಸ್ವತಿಗೆ ಮಂಗಳಂ ಶಿವಗೆ ಮಂಗಳವೆನ್ನುತ ಪಾಡುತ ಮಂಗಳಾರುತಿ ಎತ್ತಿ ಮೋದದಿ ಮಂಗಳಾಂಗಿಯರೆಲ್ಲ ಕರುಣಾಪಾಂಗ ವೀಕ್ಷಿಸುತ್ತಿಹರು ತಾಯೇ ಇಂದ್ರಾಕ್ಷಿ ಸಲಹೆ ಬಂದು.
ಸರ್ವಮಂಗಳೇ ಮಾಂಗಲ್ಯೆ ಶಿವೆ ಸರ್ವಾರ್ಥದಾಯಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಇಂದ್ರಾಕ್ಷಿ ಸ್ತೋತ್ರ.